ಬೇಕೇ ಬೇಕು, ಯುವಕರ ಕಣ್ಮಣಿ ಕೆ ಕಾಂತೇಶ್ ಅವರಿಗೆ, ಯುವಕರ ಕಣ್ಮಣಿ ಕೆ ಕಾಂತೇಶ್ ಅವರಿಗೆ.
ಎಂದು ಹೇಳುವುದಿಲ್ಲ. ಯಾರು ಹಿಂದುತ್ವದ ಪರವಾಗಿ ಸ್ವಾಮಿಗಳು ಬರ್ತಾರೋ ಅವ್ರಿಗೆ ಅಷ್ಟೇ ಪಾದ ಕಮಲಗಳು. ಈ ರಾಜ್ಯದಾಗ ಭಾಳ ದೊಡ್ಡ ಶ್ರೀಮಂತ ಮಠಾಧೀಶರು ಅದಾರ. ಅವ್ರು ಮುಂಜಾನೆ ಎದ್ದು ಸಿದ್ದರಾಮಯ್ಯನ ಮನೆಗೆ, ಯಡಿಯೂರಪ್ಪನ ಮನೆಗೆ ಇರ್ತಾರೆ. ಅಂಥವರ ಪಾದ ಕಮಲಗಳು ಬೇಕಾಗಿಲ್ಲ. ಇಂಥ ಪೂಜ್ಯರು ಧೈರ್ಯದಿಂದ ಹಿಂದೂ ಸಮಾಜದ ಸಲುವಾಗಿ ಬರುವಂಥ ಪೂಜ್ಯರಲ್ಲಿ ಮತ್ತೊಮ್ಮೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸಿ ನಮ್ಮ ಕ್ರಾಂತಿವೀರ ಬ್ರಿಗೇಡನ್ನು ರಚನೆ ಮಾಡಿ ನಮ್ಮ ಕೆ.ಎಸ್. ಈಶ್ವರಪ್ಪನವರು, BJP ಒಂದು ನಾಲ್ಕೈದು ಮಂದಿ ಇದ್ದೀವಿ ನಾವು ಹಿಂದೂ ಪರವಾಗಿ ಮಾತಾಡೋರು. ಈಗೆಲ್ಲ ಖಾಲಿ ಆಗೈತೆ ಅಲ್ಲಿ. ಅಲ್ಲಿ ಬರೇ ಅವ್ರ ಅಪ್ಪ ಮಗನ ಹೊಗಳೋದು ಬಿಟ್ಟರೆ ಮತ್ತೇನು ಚಂಡನೂ ನಡೀದಿಲ್ಲ ಅಲ್ಲಿ. ಇಲ್ಲೂ ನೀನೇ ಆಗೈತಿ, ಎರಡು ಪಾಸೆ ಮಂದಿನೂ ಇರಲಿಲ್ಲ. ಇವತ್ತು ನೋಡ್ರಿ, ನನ್ನ ಹೊರಗೆ ಹಾಕಿದ್ರು ಈಶ್ವರಪ್ಪ. ನೋಡ್ರಿ, ಮಾತಾಡಾಗ ಇದು ಸೀರಿಯಸ್ ಐತಿ ಬಂದಿಲ್ಲ. ಯಾವುದೋ ವ್ಯಕ್ತಿಗೆ ನಾವು ಜೈಕಾರ ಹಾಕ್ಲಕ್ಕೆ ಬಂದಿಲ್ಲ. ನಾವೆಲ್ಲ ಇಲ್ಲಿ ಸೇರಿದ್ದು ಬಂಧುಗಳೇ, ಈ ಸಭೆಯ ಸೀರಿಯಸ್ನೆಸ್ ಇರ್ಬೇಕು. ಇವತ್ತೇನು ನಡೆದ ದೇಶನಾಗ, ಪಾಪ ಹೆಣ್ಮಗಳ ತಾಯಿ ಮಾತಾಡ್ಲಿಕ್ಕಾಗಲಿಲ್ಲ. ಏ ಸುಮ್ಕೊಡ್ರಪ್ಪ, ಯಾಕಂದ್ರೆ ಇದು ಒಂದೇ ಅಲ್ಲ ಘಟನೆ. ನೇಹಾ ಹಿರೇಮಠ ಏನಾಯ್ತು? ಕಾಂಗ್ರೆಸ್ಸಿನ ಕಾರ್ಪೊರೇಟ್ರು ನ್ಯಾಯ ಸಿಗಲಿಲ್ಲ ಅಂತ ನೀನು ಮಾಡುವಂಥ ಮನೆಗೆ ಆ ದಲಿತ ಯುವಕನ ಏನೋ ಒಂದು ಮಾತಾಡಿದ್ರಾಗ ಹೆಚ್ಚು ಕಡಿಮೆ ಆಗ್ತದೆ ಅಷ್ಟೇ. ರೊಟ್ಟಿ ಇಲ್ಲ ಅಂದಿದ್ರೆ ಮುಗಿದು ಹೋಗ್ತಿತ್ತು. ಅದು ಏನೋ ಕೆಟ್ಟ ಶಬ್ದ ಮಾತಾಡಿದ್ದಕ್ಕೆ ಅವನು ಒಂದು ಶಬ್ದ ಮಾತಾಡಿ ದಲಿತ ಮನೆಗೆ ಬರ್ತಾನೆ. ಮನೆಗೆ ಬಂದು ಒಂದು ತಾಸಿನಾಗೆ ಅವ್ನು ಕೊಲೆ ಆಗ್ತದೆ. ದಲಿತ ಸಂಘಟನೆಗಳು ಹೋರಾಟ ಮಾಡೋದಿಲ್ಲ, ದಲಿತ ಲೀಡರ್ಗಳು ಖಂಡನೆ ಮಾಡೋದಿಲ್ಲ. ಇಲ್ಲೇ ದಲಿತ ಹೆಣ್ಮಗಳದ್ದು ಏನೊಂದು ಹಾವೇರಿ ಒಳಗಾಗಿಲ್ಲ ಇವತ್ತು. ಮುರ್ಷಿದಾಬಾದ್ ಇವತ್ತೇನು ಪಶ್ಚಿಮ ಬಂಗಾಳದಲ್ಲಿ ಸುಮಾರು 1500 ದಲಿತ ಕುಟುಂಬಗಳು ಪಲಾಯನ ಮಾಡ್ತಾ ಇದ್ದಾರೆ. ಆದರೆ ಈ ದೇಶದಲ್ಲಿ ಮಲ್ಲಿಕಾರ್ಜುನ್ ಖರ್ಗೆ ಖಂಡನೆ ಮಾಡ್ತಾ ಇಲ್ಲ, ಪ್ರಿಯಾಂಕಾ ಖರ್ಗೆ ಖಂಡನೆ ಮಾಡ್ತಾ ಇಲ್ಲ, ಡಾಕ್ಟರ್ ಜಿ ಪರಮೇಶ್ವರ್ ಖಂಡನೆ ಮಾಡ್ತಾ ಇಲ್ಲ. ಬಂಧುಗಳೇ, ಎಲ್ಲಿವರೆಗೆ ನೀವು ಹಿಂಗೆ ಸುಮ್ಮನಿರೋರು? ಪಾಕಿಸ್ತಾನ ಒಡೆದು ಕೊಟ್ಟ ಪುಣ್ಯಾತ್ಮ ಗಾಂಧಿ, ನೆಹರು, ಇವತ್ತೇನಾರ ನೀವು ಪೂಜೆ ಮಾಡೋದಿದ್ರೆ ಈ ದೇಶನಾಗ ಗಾಂಧಿನ ಪೂಜೆ ಮಾಡಬೇಡಿ. ನೀವೇನಾದ್ರೂ ಪೂಜೆ ಮಾಡೋದಿದ್ರ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಪೂಜೆ ಮಾಡಬೇಕು. ಇನ್ನು ತಲೆ ಅಂತ ತೆಗೆದ್ಬಿಡ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ದಲಿತರ ನಾಯಕ ಅಲ್ಲ, ಈ ದೇಶದ ನಿಜವಾದಂಥ ದೇಶಭಕ್ತ. 1942ರ ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಪುಸ್ತಕ ಬರೆದ್ರು, the partition of Pakistan ಅಂತೇಳಿ. ಎಷ್ಟು ಪುಣ್ಯಾತ್ಮ ಇರ್ಬೇಕು ಅಂಬೇಡ್ಕರ್. ಹೇಳ್ತಾರೆ ಅವತ್ತು ಗಾಂಧಿಗೆ ನೆಹರುಗೆ ಹೇಳ್ತಾರೆ ಅವರು, ನೀವೇನಾದರೂ ಭಾರತ ಮತ್ತು ಪಾಕಿಸ್ತಾನ ಎರಡು ವಿಭಾಗ ಮಾಡಬೇಕಾದ್ರೆ ಭಾರತದಲ್ಲಿರುವಂತಹ ಕೊನೆಯ ಮುಸ್ಲಿಂ ಪಾಕಿಸ್ತಾನಕ್ಕೆ ಹೋಗಬೇಕು, ಪಾಕಿಸ್ತಾನದಲ್ಲಿರುವಂತಹ ಕೊನೆಯ ಹಿಂದೂ ಭಾರತಕ್ಕೆ ಬಂದಾಗ ಮಾತ್ರ ಈ ದೇಶದಲ್ಲಿ ಶಾಂತಿ ಇರಲಿಕ್ಕೆ ಸಾಧ್ಯತೆ. ಇಸ್ಲಾಮದಲ್ಲಿ ಮತ್ತೊಂದು ಧರ್ಮವನ್ನ ಸಹೋದರತ್ವ ಅನ್ನುವಂಥದ್ದು ಅವರು ಇಸ್ಲಾಂ ಧರ್ಮದಲ್ಲೇ ಇಲ್ಲ. ಅವರು ಎಂದೂ ಮತ್ತೊಬ್ಬರನ್ನ ಅಣ್ಣತಮ್ಮರ ತಿಳ್ಕೋದೇ ಇಲ್ಲ. ನಾವೇ ಮಂಗ್ಯಾನ ಮಕ್ಕಳು, ಇಸ್ಲಾಂ ಮುಸ್ಲಿಂ ಹಿಂದೂ ಬಾಯಿ ಬಾಯಿ. ರಮಜಾನದಲ್ಲಿ ಸೇರು ಏನದನ್ನು ಹಂಚಿದ್ರು, ಸುರ್ಕುಂಬ ಹಂಚಿದ್ರು, ಅವ್ರು ಬಂದು ರಾಮನ ಮೇಲೆ ಸರ್ಬತ್ ಹಂಚಿದ್ರು. ಎಂಥ ಅದ್ಭುತವಾದಂಥ ಭಾವೈಕ್ಯತೆ ಅನ್ನುವಂಥ ಕಳ್ಳ ನನ್ನ ಮಕ್ಕಳ್ರ. ಇವತ್ತು ಕಾಶ್ಮೀರ್ನಾಗ ಆಗಿದ್ದಕ್ಕೆ ಉತ್ತರ ಕೊಡ್ರು ಅಯೋಗ್ಯ ನನ್ನ ಮಕ್ಕಳೇ, ಜಾತ್ಯತೀತ ನನ್ನ ಮಕ್ಕಳ್ರೆ. ಭಾರತ ಭಾರತ ಆಗಿ ಉಳಿಲಿಕ್ಕೆ ಸಾಧ್ಯ ಇಲ್ಲ. ಆದ್ರೆ ಅಂಬೇಡ್ಕರ್ ಹೇಳ್ಬಿಟ್ಟಾರೆ, ಎಲ್ಲಿವರೆಗೆ ಮುಸ್ಲಿಮರು ಈ ದೇಶನಾಗ ಇರ್ತಾರ ಭಾರತದಲ್ಲಿ ಶಾಂತಿ ನೆಮ್ಮದಿ ಇರುವುದಿಲ್ಲ ಅಂತೇಳಿ ಆ ಪುಣ್ಯಾತ್ಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್. ನಾವು ಅಂಬೇಡ್ಕರ್ನ ಏನು ಮಾಡಿದೀವಿ? ಒಂದು ಮೂರ್ತಿ ಕೂಡಿಸಿದೀವಿ, ದಲಿತರ ಅಟ್ಟಿ ಅವ್ರಿಗೆ ಹಾರ ಹಾಕೋದು, ನೀಲಿ ಜೆಂಡ ಹಾಕೊಂಡು ಅಟ್ಟಕ್ಕೆ ಬಿಟ್ಬಿಟ್ಟಿವಿ. ನೆಹರೂನ ಮಾರಿ ನೋಡ್ರಿ, ಫಾರೂಕ್ ಅಬ್ದುಲ್ಲಾನ ಮಾರಿ ನೋಡ್ರಿ, ಒಂದೇ ಅದಾವು. ರಾಹುಲ್ ಗಾಂಧಿ ಮಾರಿ ನೋಡ್ರಿ, ಈಗೇನು ಉಮರ್ ಅಬ್ದುಲ್ಲಾ ಒಂದೇ ಸೊಂಡೆ ಅದಾವು. ಇಂಥವ್ರ ಕೈಯಾಗ ದೇಶ ಕೊಟ್ಟು ಗಾಂಧಿ ಮಾತು ಕೇಳಿ. ಭಾರತಕ್ಕೆ ಯಾವನೂ ಅಪ್ಪ ಇರೋದಿಲ್ಲ, ಗಂಡ ಇರೋದಿಲ್ಲ. ಈ ಭಾರತಕ್ಕೆ, ಭರತ ಭೂಮಿಗೆ ಭಗವಂತನೇ ಇದರ ತಂದೆ. ಇದು ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ. ಮುಂದೆ.